ಡಿ ಸಿ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ ಮಹಿಳೆಯಲ್ಲಿ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡೋರು ನೀವು ಸೊ ಡಿ ಸಿ ಎಂ ಆಗಿ ಯಾಕೆ ನಿಮ್ಗೆ ಕೊಡಬಾರ್ದು ಅನ್ನುವಂತ ಚರ್ಚೆ ಈಗ ನಾನು ಆಸೆ ಪಟ್ಟರೆ ಡಿ ಸಿ ಎಂ ಮಾಡ್ಬಿಡ್ತಾರ ಹೈ ಕಮಾಂಡ್ ಹೈ ಕಮಾಂಡ್ ಅಂತ ಹೇಳ್ತಾ ಇದ್ದೀನಿ ಏನೇ ಸ್ಥಾನ ಮನೆ ಇವತ್ತು ನಾನು ಮಂತ್ರಿ ಆಗಿದ್ದೀನಿ ಒಬ್ಬ ಸಾಮಾನ್ಯ ಕಾರ್ಯಕರ್ತೆ ಈ ರಾಜ್ಯದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗಿದೆ ಇಂಥ ಒಂದು ದೊಡ್ಡ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಅವಕಾಶವನ್ನ ಕೊಟ್ಟಿದ್ದೆ ಕಾಂಗ್ರೆಸ್ ಪಕ್ಷ ಮುಖಂಡರು

ಇನ್ನೊಂದು ಮೇಡಮ್ ಈಗ ನೀವು ಚುನಾವಣೆ ಪೂರ್ವ ಏನ್ ಮಂತ್ರಿ ಆದ ನಂತರ ಅಂಗನವಾಡಿ ಕಾರ್ಯಕರ್ತರಿಂದ ಒಂದೊಂದು ಲಕ್ಷ ರೂಪಾಯಿ ತಗೊಂಡಿರುತ್ತೆ ಅದ್ರ ಪಾಪದಿಂದ ಸೋತರು ಅಂತ ಹೇಳಿ ರಮೇಶ್ ಆರೋಪ ಮಾಡಿದ್ರೆ ಎಷ್ಟು ಸತ್ಯ ಯಾರ್ದಾದ್ರೂ ಹತ್ರ ಒಂದೊಂದು ಲಕ್ಷ ರೂಪಾಯಿ ತಗೊಂಡಿದ್ರೆ ಅವ್ರ ಪಾಪ ಸಾಕ್ಷಿ ಸಮೇತ ತೆಗೆದುಕೊಂಡು ಬಂದು ನನಗೆ ಹೇಳಿದ್ರೆ ಅದನ್ನ ಅವರು ಸಾಬೀತ ಮಾಡಿದ್ರೆ ಅದಕ್ಕೆ ಮುಂದಿನ ಉತ್ತರವನ್ನು ಕೊಡಬೇಕು